ಅದಕ್ಕ ಜಾಯಿಂಟ್ ಮಾಡ್ತಾರ ನೋಡ್ರಿ. ಇದು ಪತ್ರಿಕಟ್ಟಿ ಏರಿಯಾ ನೋಡ್ರಿ. ಸ್ನೇಹಿತರೆ, welcome or welcome back to my YouTube channel. ಇವತ್ತು ನೋಡ್ರಿ ಮಣ್ಣೆತ್ತಿನ ಅಮಾಸಿ. ಇವತ್ತು ನಾವು ಮಣ್ಣಿನಿಂದ ಎತ್ತುಗಳನ್ನು ಎತ್ತುಗಳನ್ನ ಅಂದ್ರ ಬಸವಣ್ಣವನ್ನ ತಯಾರು ಮಾಡ್ತೀವ್ರಿ. ಅದಕ್ಕ ಇವತ್ತು ನಮ್ಮೂರು ಕೆರೆಗೆ ಬಂದಿವಿ ನೋಡ್ರಿ. ಇಲ್ಲಿ ಮಣ್ಣು ತಗೊಂಡ್ ಕೆಟ್ಟ ಬಸವಣ್ಣ ಮಾಡ್ತೀವಿ ನೋಡ್ರಿ. ಮಣ್ಣೆಲ್ಲಾ ಹದವಾಗಿ ಮಾಡ್ಕೊಂತೀವಿ ನೋಡ್ರಿ. ಗಟ್ಟಿಗ ಒಂದ್ ಸ್ವಲ್ಪ ಅಳಕ್ ಇರ್ತದ, ಅದನ್ನ ಗಟ್ಟಿ ಮಾಡ್ಕೊಂತೀವಿ. ಗಟ್ಟಿ ಮಾಡ್ಕೊಂಡ್ ಕೆಟ್ಟ ಬಸವಣ್ಣ ಮಾಡ್ತೀವಿ ನೋಡ್ರಿ. ಇದ್ ಕೆಳಗ ಕಲ್ಲ್ ಇಟ್ಟಿವಿ, ಕಲ್ ಮ್ಯಾಗ ನಾದ ಮಾಡ್ತೀವಿ. ಮೊದ್ಲೇಕ ಎಲ್ಲಾ ಈ ತರ ಮಣ್ಣಿನಿಂದ ಬಸವಣ್ಣ ತಯಾರು ಮಾಡ್ತಿದ್ರು. ಈಗೆಲ್ಲಾ ರೆಡಿಮೇಡ್ ಬರ್ತಾವ, ರೆಡಿಮೇಡ್ಲೆ ಅವನ ತಗೊಂಬಂದ್ ಕೆಟ್ಟ ಪೂಜೆ ಮಾಡ್ತಾರ. ಮೊದ್ಲೇಕೆಲ್ಲಾ ಈ ತರ ಮಾಡ್ತಿದ್ರು. ಈಗ ನೋಡ್ರಿ, ಇದನ್ನ ಕಾಲ್ ಮಾಡಕತ್ತಾರ ನೋಡ್ರಿ. ನಾಕ್ ಕಾಲ್ ಮಾಡ್ತಾರ ಇದನ್ನ. ಈಗ ಒಟ್ಟ ನಾವು ಎರಡ್ ಬಸವಣ್ಣ ತಯಾರ್ ಮಾಡ್ತೀವಿ. ತಯಾರ್ ಮಾಡಿ ಅದನ್ನ ಪೂಜೆ ಮಾಡ್ತೀವಿ. ಮೊದ್ಲೇಕ್ ಹೆಂಗಿತ್ತು, ಈ ತರ ತಯಾರ್ ಮಾಡ್ತಿದ್ರಿ ಎಲ್ಲಾ. ಹಿಂದಿನ ಕಾಲ್ನಾಗ ಮಣ್ ತೊಗೊಂಬರ್ತಿದ್ರು. ಮಣ್ ತೊಗೊಂಬಂದ್ ಕೇಟ ಈ ತರ ತಯಾರ್ ಮಾಡ್ತಿದ್ರ. ಈಗ ಆತರ ಇಲ್ಲ, ರೆಡಿಮೇಡ್ ಬಂದಿರ್ತಾವ, ಅವನ್ನ ತೊಗೊಂಬಂದ್ ಕೇಟ ಪೂಜೆ ಮಾಡ್ತಾರ. ಅವು ರೆಡಿಮೇಡ್ ಬಾಳ ತುಟ್ಟಾಗ್ಯಾವ್ರಿ, ಐವತ್ ರೂಪಾಯಿ ಜೋಡಿ ಆಗ್ಯಾವ. ಮೊದ್ಲೇಕೇನು ಇಪ್ಪತ್ತು ಮೂವತ್ತು ರೂಪಾಯಿ ಸಿಗ್ತಿದ್ವು. ಈಗ ರೆಡಿಮೇಡ್ ಬಾಳ ತುಟ್ಟಾಗ್ಯಾವು. ಇದು ಮಕ ಮಾಡತ್ತಾರ ನೋಡ್ರಿ ಈಗ. ನಮ್ಮ ಈ ವಿಡಿಯೋ ಮಾಡಕತ್ತಾರ ಇವ್ರ ನೋಡ್ರಿ, ಸುನೀಲ್ ಅವ್ರು. ಇವ್ರ ವಿಡಿಯೋ ಮಾಡ್ಕೊಳತ್ತಾರ. ಈಗ ಮಕ ಮಾಡತ್ತಾರ ನೋಡ್ರಿ. ಎರಡ್ ಕೋಡ್ ಮಾಡಕತ್ತಾರ ಈಗ. ಕೋಡು ಒಂದ್ ಸ್ವಲ್ಪ ಚೂಪ್ ಮಾಡಕತ್ತಾರ. ಇದು ಪತ್ರಿಕಟ್ಟಿ ಏರಿಯಾ ನೋಡ್ರಿ. ಇದು ಪತ್ರಿಕಟ್ಟಿ ಏರಿಯಾದಾಗ ಇದು ಚಂದ್ರು ಅಣ್ಣಾರ್ ಮನಿ ರೀ, ಸಿನ್ನೂರ್ ಚಂದ್ರು. ಇಲ್ಲಿ ಮ್ಯಾಗ ಅವ್ರ ರೂಮ್ ನಾಗ, ಇದು ರೂಮ್ ರೀ ಇದ. ರೂಮ್ ನಾಗ ಇಲ್ಲಿ ಮಾಡಕತ್ತೀವಿ ನೋಡ್ರಿ. ಬಸವಣ್ಣ ಊಟ ಹಾಕಾಕ ಈಗ ಗ್ವಾದ್ಲಿ ಮಾಡಕತ್ತಾರ ನೋಡ್ರಿ. ಇವ್ರು ಸುನಿಲ್ ಅವ್ರು ಮಾಡಕತ್ತಾರ ಗ್ವಾದ್ಲಿ. ಗ್ವಾದ್ಲಿ ಅಂತಾರ ಇದು ನಮ್ ಸೈಡ್. ಅದಕ್ಕ ಊಟ ಹಾಕಾಕ.
ಬಸವಣ್ಣ ಎಲ್ಲಾ ತಯಾರ್ ಮಾಡಿದ್ವಿ ನೋಡ್ರಿ. ಎರಡು ಬಸವಣ್ಣ, ಒಂದು ಗ್ವಾದ್ಲಿ. ಇದು ಊಟಕ್ಕ ನಾನು, ಸುನೀಲ್ ಅವರು ಹಾಗೂ ಸಂಜಯ್ ಅವರು ಕೂಡಿ ಕ್ಯಾಟ ಎಲ್ಲಾ ತಯಾರ್ ಮಾಡಿರು. ಇದು ಎಲ್ಲಾ ಮಣ್ಣೆಲ್ಲ ನಮ್ಮೂರ್ ಕೆರೆಯಾಗೆ ಹೋಗಿ ಕ್ಯಾಟ್ ತಗೊಂಬಂದಿದ್ವಿ. ವಿಡಿಯೋ ಹೆಂಗೈತಿ ಹೇಳ್ರಿ. ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ bell icon bell icon click ಮಾಡ್ರಿ.
follow ಮಾಡಿ.
ನಾವು ವಿಡಿಯೋ ಹಾಕಿದ್ದೆಲ್ಲ ನೋಡಿ ನೋಟಿಫಿಕೇಶನ್ ನಿಮ್ಗೆ ಬರ್ತಾವು.
ಹಾಗೂ ಎಲ್ಲರಿಗೂ ಕರ್ನಾಟಕ ಜನತೆಗೆ ಮಣ್ಣೆತ್ತಿನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು.